ಉಂದುಂಡತೆ ಉಂದು ಮಲ್ಬೆರಿದ ಗಿಡ. ನಿಕುಲು ಎನ್ನ ಮಲ್ಬೆರಿದ ರೆಸಿಪಿಡ್ ತೂದಿಪ್ಪರ್, ಮಲ್ಬೆರಿದ ಐಸ್ ಕ್ರೀಮ್ ಜ್ಯೂಸ್ ಪೂರ. ಉಂದೇ ಮಲ್ಬೆರಿದ ಗಿಡ ಪಂಡ ಅಲ್ಲ ಉಂದೇ ಗಿಡ ಬಳ್ಳಿದಂಚ ಪೋಪುಂಡು. ನೆಕ್ಕ್ ಪನ್ಪಿನಿ ಮಂಗರವಳ್ಳಿ ಇಜ್ಜಿಂಡ ನೇರಳೆ ಕೊಡಿ ಪಂದ್. ಇರೆಗಾಂಡ ಗೊತ್ತುಂಡೆ ಉಂದು ಏನ ಪಂದ್? ಗೊತ್ತಿತ್ತುಂಡ ಸತ್ಯ ನಿಕುಲು ಕಮೆಂಟ್ ಒಂಜಿ ಮಲ್ಪುಲೆ. ಉಂದು ನಮನ ಇಂಚ ಒಂತೆ ರೇರ್ ತಿಕ್ಕುನಂದೆ ಎನ್ ಎನ್ ಯಾನ್ ಎನ್ನೊನ್ವೆ. ಚ ಯಾನ್ ಉಂದು ಮಸ್ತ್ ದೂರೊಡು ಎಂಕುಲು ಕಂದಿನ ಗಿಡ, ತಮಿಳ್ನಾಡು ಪಸಂಬೈದಿನ ಉಂದು ಗಿಡನ. ಉತ್ತರ ಕರ್ನಾಟಕ ಸೈಡ್ ದಕ್ಲೆಗ್ ಇಪ್ಪು ದಾಯೆಗ್. ಹಾಯ್ ಮತ್ತೆರಿಗ್ಲಾ ಹಾಯ್ ಪಂದ್ ಇಂತ ವಿಡಿಯೋನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚ ಎನ್ನ ಚಾನಲ್ ನಿಕುಲು ಫಸ್ಟ್ ಟೈಮ್ ತುಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜಂಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚಂಚಿ ಲೈಕ್ಲ ಮಲ್ಪಲೆ, ಕಾಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಸುಮಾರು ದಿನೊಡ್ದಿಂಚಿ ಮಸ್ತ್ ಗ್ಯಾಪ್ ಗ್ಯಾಪ್ ಆದ್ ವಿಡಿಯೋ ಪಾಡೊಂದುಲ್ಲೆ. ದಾಯೆಗ್ ಪಂಡ ಒಂಜಿ ಸರಿ ಒಂಜೊಂಜಿ ಸರ್ತಿ ಪುರ್ಸೊತ್ಲ ಇಪ್ಪುಜಿ, ಒಂಜೊಂಜಿ ಸರ್ತಿ ದಾಲ ವಿಷಯಲ ಇಪ್ಪುಜಿ, ಅಂಚಾದ್ ವಿಡಿಯೋಲ ಪಾಡ್ರೆಗ್ ಆಪುಜಿ. ಸೊ ಇನಿ ಬಯ್ಯದನಗ ಇತ್ತೆ ವಿಡಿಯೋ ಸ್ಟಾರ್ಟ್ ಮಲ್ತೆ, ಗಂಟೆ ನಾಲ ಒಂದು ಬತ್ತುಂಡು ಒಂಜಿ ವಿಡಿಯೋ ಮಲ್ಪುಗ ಪಂದ್ ಸ್ಟಾರ್ಟ್ ಮಲ್ತೆ. ಇತ್ತೆ ಒರ ಬರ್ಸ ಬತ್ತದ್ಲ ಪೋಂಡು, ಬಾರಿ ಜೋಡು ಬರ್ಸ ಬತ್ತು ಪೋಂಡು. ಬರ್ಸ ಬತ್ತದಾಯಿ ಬೊಕ್ಕ ಒಂಜಿ ವಿಡಿಯೋ ಸ್ಟಾರ್ಟ್ ಮಲ್ಪುಗ. ಎನ್ನ Surrounding ಪೂರ ಏತ್ ಎಡ್ಡೆ ಗ್ರೀನರಿ ತೋಜುಂಡತೆ. ಬೊಕ್ಕ ಇನಿ ಒಂಜಿ ಏನ ಪೂರ ಎನ್ನ Surrounding ಉಂಡು ಐನ್ ಪೂರ ತೋಜಾಗ ಪಂದ್ ವಿಡಿಯೋನು ಸ್ಟಾರ್ಟ್ ಮಲ್ತೀನಿ. ವಿಡಿಯೋನ ಕಂಟಿನ್ಯೂ ತೂಲೆ ನಿಕುಲ್ಲ. ಎನ್ನ Surrounding ಏನ ಉಂಡಂದು ನಿಕ್ಲೆ ಗೊತ್ತಾದ? ಒಂಜಿ ನಾಯಿ ಕುರಿಪುನ ಕೇನುಂಡು ಐಟ್ ದುಂಬುದ ಅವಾಜ್ ಕೇಂಡ ನಿಗಲಿಗ್. ತೂಲೆ ಏತ್ ಶೋಕುಡ್ ನವಿಲು ಮುರೆಡೊಂದುಂಡು ಪಂದ್. ಹೈಯೆಸ್ಟ್ ಆತುಂಡು ನವಿಲು, ಹೈಯೆಸ್ಟ್ ಪಂಡ ಹೈಯೆಸ್ಟ್. ಎಂಕ್ ನಾಯಿಗ್ ನುಪ್ಪು ಪಾಡ್ರೆಗ್ಲ ಇಜ್ಜಿ, ಒಂಜೊಂಜಿ ಸರ್ತಿ ಅವೇ ಬತ್ತ್ ತಿನ್ಪುಂಡು. ಪಂಡ ನಾಯಿ ಒಂಚೂರು ತಿನ್ಪುಂಡು, ಬೊಕ ನವಿಲು ತೂಗಿ ಸತ ಅವು ಒರ ಅಂಚಿ ಇಂಚಿ ಬಲ್ಪುಂಡು, ಐಡ್ ಬೊಕ್ಕ ನಾಯಿಗ್ ಪಾಡ್ನ ನುಪ್ಪು ಅವೇ ತಿನ್ಪುಂಡು. ಬೊಕ್ಕ ಸುತ್ತಮುತ್ತಲ ದಾಲ ರಾಶಿ ನವಿಲುಲ್ಲ, ಒಂಜಿ ದಾಲ ಮಲ್ಪರೆಗ್ ಬುಡ್ಪುಜ. ಈ ಸರ್ತಿ ಒಂಜಿ ನವಿಲ್ದ ತೊಂದರೆ, ಬೊಕ್ಕ ಒಂತೆ ಬರ್ಸಲ ಅತಿಯಾದ್ ಈ ಸರ್ತಿ ಎಂಕಲೆ ತರಕಾರಿ ಪೂರ ಜಾಸ್ತಿ ಇತ್ತುಜಿ. ಏನ ಒಂಜಿ ಬಗೆ ತರಕಾರಿ ಆತನಿತ್ತು ಲಾಸ್ಟ್ ಮೂಮೆಂಟೆಡ್ ಏನಂತ ತೋಜವೆನ್ ವಿಡಿಯೋ ಕಂಟಿನ್ಯೂ ತೂಲೆ. ಅಂಚ ನವಿಲ್ ಮಸ್ತ್ ಕಾಟ ಕೊರ್ಪುಂಡು ಎಂಕಲೆಗ್, ಮಸ್ತ್ ಪಂಡ ಮಸ್ತ್. ಸುತ್ತಲ ನೆಟೆ ದಾಲ ರಾಶಿ ರಾಶಿ ಉಪ್ಪುವ. ಇತ್ತೆ ವಿಡಿಯೋ ಬತ್ತುದು ಎಂಕ್ ತೋಜುಜ ನಿಕ್ಲೆ ಸೌಂಡ್ ಕೇಂಡತ್. ಇತ್ತೆ ಐಕುಲು ಎಂಕೆ ನೋಡು ಬರ್ಸ ಆತನತೆ ಪೂರ ತಾರೆಡ್ ಪೋದು ಕುಲ್ಲುವ. ಬರ್ಸ ಬನ್ನ ಐಕುಲು ಒಂತೆ ತಿರ್ತು ಉಪ್ಪುನು ಕಮ್ಮಿ, ತಾರೇಡ್ ಇಜ್ಜನ ಕಂಗುಡು ಅಂಚ ಪೂರ ಪೋದು ಮರಟ್ ಕುಲ್ಲುನ್ ಜಾಸ್ತಿ, ತಿರ್ತು ಒಂತೆ ಕಮ್ಮಿ ಇಪ್ಪುವ.
ಯಾನ್ ಫಸ್ಟ್ ನಿಕಲೆಗ್ ಪೇರಳೆ ತೋಜಾವೆ. ಪೇರಳೆ ಮಸ್ತ್ ಇತ್ತುಂಡು, ಅವು ಮಸ್ತ್ ಪೇರಳೆ ಇತ್ತುಂಡು. ಮಣಿ ಪಕ್ಕಿ ಏನ ಎಂಕೆ ನೋಡು ಬಾವಲಿ ಅಂದ್ ಐಕುಲು ಜಾಸ್ತಿ ಅದು ತಿನ್ಪಿನ ಪೂರ ತಿಂತುಂಡು. ಐಕ್ ಪೂರ ವ್ಯವಸ್ಥೆ ಮಲ್ದ ತೋಜಾವೆ ಏನ ಪೂರ ಕಟ್ಟುದಂದು. ತುಲೆ ತೊಟ್ಟೆ ಕಟ್ಟುದಿನಿ ಮಾತೆಕ್ಲ ನೆಟೆ ಲತ್ತ್ ಲತ್ತ್ ಪೂರ ಅಂಚನೆ ಬುಡ್ತ ಎಂಕುಲು ಕಟ್ಟುದಿಜ. ಮಲ್ಲ ಮಲ್ಲ ನೆತ್ತುಲೆಡ್ ಸುಮಾರು ಉಂಡು, ಅವು ಪೂರ ತಿನ್ಪುಂಡು. ಕೊಂಚ ಐಡಿಯಾ ಎಂದ್ ಎದ್ದಿನ ಕಾಪುಂಡು ಗೊತ್ತುಜಿ. ಕೋಡೆ ಎನ್ನ ಮಾಮಿ ಪೂರ ಪಜಿರ್ ನೆಟೆ ತಿರ್ತಿತ್ತಿನಲ್ಲಿ ನೆಟೆ ಪೂರ ಪಜಿರ್ ಕೊಯ್ಯ ಅವೆನ್ಲ ನೆಕ್ಕೆ ಮುದ್ದೆ ಮಲ್ತಿತ್ತೆರ್. ನೆತ್ತುಲೆ ಪೂರ ಪೇರಳೆ ಉಂಡು, ಚ ನೆತ್ತೊಲ ಎಲ್ಲ ಉಂಡು. ಮರಣಿ ಒಂಜಿ ರಡ್ಡ್ ಮೂಜಿ ಬುಲೆದಿತ್ತನ ಪೂರ ತಿಂತುಂಡು. ಐಕ್ ಎಂಕಲ್ನ ಇಂಚ ಒಂಜಿ ಕಟ್ಟುದೀತಿನಿ ಏತ್ ಒರಿ ಉಂಡಂದು ಗೊತ್ತುಜಿ. ಮಲ್ಲ ಗಿಡ ಅತ್ತುಂದುದಲ್ಲ, ಕಿನ್ಯಲೆ ಕಿನ್ಯ ಗಿಡ, ಮಲ್ಲ ಮರ ಇತ್ತು ನೆಟೆ ಐತ ಸೈತದ್ ಬೇರುಡು ಆತಿನ ಉಂದು. ಆಂಡ ಮಲ್ಲ ಮಲ್ಲ ಪೇರಳೆ ಆಪಿನ ಉಂದು. ಇತ್ತೆ ಲತ್ತ್ ಲತ್ತ್ ಮಸ್ತ್ ಉಂಡು ತುಲೆ. ಇತ್ತೆ ಬರ್ಸ ಬತ್ತುದು ದೆಂಬು ಕಾಯಿದ್ಲ ಆಂಡ್ ಆತ್ ಪಕ್ಕ. ಇತ್ತೆ ಎನ್ನನಗ ಬರ್ಸ ಅತಗನೆ ದೆಂಬುಲ ಕಾಯುಂಡು. ಬೊಕ್ಕ ಎಂಕಲ್ಲ ಇಲ್ಲ ಬದಿಟ್ ಒಂಜಿ ತೋಡುಂಡು. ಬೊಕ್ಕ ದಾಲ ಆತ್ ಒಂಜಿ ಪ್ಲೇಸ್ ಗ್ರೀನರಿ ಉಂಡು. ಆಂಡ ದಾದ ಪೂರ ವಿಶೇಷ ತೂಪಿನಂಚಿನ ದಾಲ ಇಜ್ಜಿ. ಇತ್ತೆ ಒಂಜಿ ತೋಡುಂಡು, ಉಂದೆನ್ ಮಸ್ತ್ ಸರಿ ತೋಜಾದೆಲ್ಲ ನಿಕ್ಲೆಗ್. ನೀರು ಮಾತ್ರ ಕ್ಲೀನ್ ಉಂಡು ಇತ್ತೆ. ಬರ್ಸ ಒಂತೆ ಕಮ್ಮಿ ಇಪ್ಪುಂಡತೆ ಅದಾಗ ಕ್ಲೀನ್ ಇಪ್ಪುಂಡು. ಮಸ್ತ್ ಬರ್ಸ ಬರೊಂದಿತ್ತುಂಡ ನೀರು ಕೆಂಪು ಕೆಂಪು ಇಪ್ಪುಂಡು. ತೋಜಾವೈತೆ ತೂದಿಪ್ಪರು ಮಸ್ತ್ ಸರ್ತಿ ಉಂದು ತೋಡು. ರಿದ್ವಿ ಬತ್ತೋಲ್ಡ ಯಾನ್ಲ ರಿದ್ವಿಲೆದಾಗಲ ಒಂದು ತೋಡುಡು ಗೊಬ್ಬರ ಬರ್ಪ. ಇತ್ತೆಲೆಕ್ ಶಾಲೆ ಉಂಡತೆ ಅಂಚದ ಇಜ್ಜಿ. ಇಜ್ಜಿಂಡ ಎಂಕುಲು ತೋಡುಗು ಒಂಚೂರು ಗೊಬ್ಬರ ಬರ್ಪ ಏಪಲೆ ನೆಟೆ. ಮುಲ್ಪ ಒಂಜಿ ನುರ್ಗೆ ಸೊಪ್ಪುದ ಮರ ಉಂಡು, ಒಂಜಿ ಇಂಚಿಡೊಂಜಿ ಪುಳಿತ ಮರ ಉಂಡು. ಅಂಚನೆ ಪಜಿರ್ ಮಸ್ತ್ ಉಂಡು. ಈ ಸರ್ತಿ ಪಂಡ ನನ್ನ ನಮ್ಮ ಇಲ್ಲಡ್ ಇತ್ತೆ ಪೆತ್ತ ಇಜ್ಜತೆ, ಅಂಚಾದ್ ಪಜಿರ್ ಮಸ್ತ್ ಆತುಂಡು. ಇಜ್ಜಿಂಡ ಪೆತ್ತ ಮೇದ್ ಪೂರ ಒಂತೆ ಕಮ್ಮಿ ಆಪುಂಡು. ಸುತ್ತಲ ಪಜಿರ್ ತೋಜುಂಡು. ಉಂದುಂಡತೆ ಉಂದು ಮಲ್ಬೆರಿದ ಗಿಡ. ನಿಕುಲು ಎನ್ನ ಮಲ್ಬೆರಿದ ರೆಸಿಪಿ ತೂದಿಪ್ಪರ್, ಮಲ್ಬೆರಿದ ಐಸ್ ಕ್ರೀಮ್ ಜ್ಯೂಸ್ ಪೂರ. ಉಂದೇ ಮಲ್ಬೆರಿದ ಗಿಡ ಪಂಡ ನೆಟ್ಟಾತಿನತ್ ಆಕ್ಚುಲಿ ಉಂದು ಯಾನ್ ಕಂತ್ ನಡ್ತೀನಿ. ಯಾನ್ ಮಲ್ಬೆರಿದ ಜ್ಯೂಸ್ ಪೂರ ಮಲ್ತೊಂದಿತ್ತೀನಿ. ಎನ್ನ ತಿದ್ದಿನ ಗಿಡೊಟು ಆವೊಂದಿತ್ತಿನ ಎನ್ ಕಂತುದು. ಸೈಡ್ ಪಜಿರ್ ಪೂರ ಉಂಡು. ಉಂದು ಗಿಡ ಸರಿ ತೂಲೆ.
ಯಾನೊಂಜಿ ರಡ್ಡ್ ದಿನ ದುಂಬು ಉಡುಪಿಗ್ ಪೋದಿತ್ತೆ. ಉಡುಪಿ ಪಂಡ ಕೃಷ್ಣ ಮಠತಲ್ಪ. ಅಲ್ಪ ಒಂಚೂರು ಕೆಲಸ ಇತ್ತು ಅಂಚ ಪೋತಿನಿ ಯಾನ್. ಅಲ್ಪ ಯಾನ್ ತೂಯಿನಿ ದಾದ ಗೊತ್ತುಂಡೆ, ತೊಜಂಕ್ ತೇವು ಬೊಕ್ಕ ಏನು ಪನ್ಪೆರ್ ಅಂಬಡೆ ಅವು ಪೂರ ಉಂಡತಿ ಒಂಚ ಕುರುವೆ ಕುರುವೆಡ್ ದೀತೆರ್ ಮಸ್ತ್. ಏತ್ ಒಂಜಿ ಐನ್ ಐನ್ ಇರೆ ಇತ್ತುಂಡ ದಾನೆ ಐನ್ ಇತ್ತುಂಡ ಐನ್ಲ ಎಂಕ್ ತೋಜಿದಿಜಿ ಆತ್ ಇತ್ತಂಡಂದ್. ಇರುವ ರೂಪಾಯಿಗೆ ಮುಪ್ಪ ರೂಪಾಯಿಗೆ ಬೊಕ್ಕೊಂಜಿ ದಪ್ಪ ತೇವು ಉಪ್ಪುಂಡು ಪೆದ್ಮೆದಿ ತೇವು ಏನೋ ಪನ್ಪೆರ್ ಐಕ್. ಅಂಚ ಅವು ತೇವು ಪೂರ ಮಸ್ತ್ ಟೈಪ್ದ ತೇವುದ ಇರೆ ಪೂರ ಇತ್ತುಂಡು. ಅವ್ಲು ಒಂಜಿ ಪೊಂಜೊ ಕೇನೊಂದಿತ್ತೆರ್ ಏತ್ ಏತ್ ಅದಗ ರೇಟ್ ಪನೊಂದಿತ್ತೆರ್. ಯಾನ್ ಎನ್ನುನು ಎಂಕ್ ನೆಟೆ ಪೂರ ನೆಟೆ ಪೂರ ರಾಶಿ ಉಂಡು. ಅಂಚ ನೆಟೆ ಪೂರ ನಮಕ್ ಬೊಡ್ಚಾಪುಂಡು. ತೊಜಂಕ್ಲ ಅಂಚನೆ ಅವು ಬಾಡ್ದು ಪೋದಿತ್ತುಂಡು ತೊಜಂಕ್. ಯಾನ್ ಎನ್ನುನು ನೆಟೆ ಪೂರ ರಾಶಿ ತೊಜಂಕ್ ಉಂಡು. ಯಾನ್ ಸುಮಾರು ರೆಸಿಪಿಲ ಪಾಡ್ದೆ, ತೂತುಜರಂದಾಂಡ ಎನ್ನ ಮಿಸ್ಟೇಕ್ ಅತ್ತವು ನಿಕಲ್ನ. ಕೆಲವು ತೊಜಂಕ್ದ ಈ ಸರ್ತಿ ಆಟಿದ ಸ್ಪೆಷಲ್ ಪತ್ತು ಎಪಿಸೋಡ್ ಮಲ್ತುದು ಪತ್ತು ತರತ ರೆಸಿಪಿಲ ಪಾಡ್ದೆ. ಐಟ್ ಒಂಜಿ ರಡ್ಡ್ ಚೇಂಜ್ ಇಪ್ಪು ಬೊಕ್ಕದ ಪೂರ ಆಟಿದನೇ ತಿನಸ್ದ ಯಾನ್ ರೆಸಿಪಿ ಪಾಡ್ದಿತ್ತೀನಿ. ತೂತುಜರಂಡ ನನಲ ತೂವೊಲಿ ನಿಕ್ಲೆಗ್. ಅಂಚ ಪನ್ಪಿನಿ ಸಿಟಿಟ್ ಇತ್ತಿನಕ್ಲೆಗ್ ಪೂರ ಅವು ಏತ್ ದುಡ್ಡು ಕೊರ್ದು ಗೆತೊನು, ಹಳ್ಳಿ ಇತ್ತಿನಕ್ಲೆ ಅವು ಪೂರ ಒಂಜಿ ಎಡ್ಡೆನೆ. ಎಂಕ್ಲೆಗ್ ಪೂರ ನೆಟೆ ತಿಕ್ಕುಂಡು ಅವು ಪೂರ ವಸ್ತು. ಯಾನ್ ರೆಸಿಪಿ ಪಾಡ್ನ ಮಸ್ತ್ ಜನ ಸಿಟಿಟ್ ಬೊಕ್ಕ ಬೇತೆ ಕಡೆ ಬೊಂಬೈ ಬ್ಯಾಂಗ್ಳೂರ್ ಇತ್ತಿನಕುಲು ಕಮೆಂಟ್ ಇಟ್ಲ ಪಂತೆರ್ ಎಂಕಲೆಗ್ ತೂವನಗ ಬಾಯಿಡ್ ನೀರು ಬರ್ಪುಂಡು ಆಸೆ ಆಪುಂಡು ಎಂಕ್ಲೆಗ್ ತಿಕ್ಕುಜಿ ಅಂದ್. ಅದಗ ಎನ್ನುಂಡು ಅಂದ್ ಅಕುಲು ಪೂರ ಏತ್ ಯಾನ್ ಅವೇ ಪಂಡತೆ ಕೋಡೆ ಉಡುಪಿಡೆಗೆ ಎನ್ನಿಯೆ ನಮನ ಮುಟ್ಟದ ಊರುಡೆ ಆತ್ ಪಿರಿಯಪ್ಪನ ಬೊಕ್ಕ ಸಿಟಿಕ್ಲೆಡ್ಲ ಪಿರಿಯ ಉಪ್ಪುತ ಪಂದ್. ಅಂಚ ಇತ್ತೆ ಕುಡೊಂಜಿ ಯಾನ್ ಗಿಡ ತೋಜಾವೆ. ಅವು ಎಂಕೆನ್ನುಂಡು ನಮ್ಮ ದಕ್ಷಿಣ ಕನ್ನಡ ಉಡುಪಿಡ್ ಒಂತೆ ರೇರ್ ಗಿಡ ಆದಿಪ್ಪು. ಎಂಕ್ ಗೊತ್ತುಜಿ ನಿಕಲ್ ಇಲ್ಲಡೆ ಏರ್ನಲ ಇಲ್ಲಡೆ ಇತ್ತುಂಡ ಮಾತ್ರ ಎಂಕ್ ಪನ್ಲೆ ಕಮೆಂಟ್ಡ್ ಒವು ಗಿಡ ಪಂದ್ ತೋಜಾವೆ ಉಂತು. ತೂಲೆ ಸ್ಟಾರ್ಟ್ ಆಂಡ್. ಅಲ್ಲೇ ಉಂದೆ ಗಿಡ ಬಳ್ಳಿದಂಚ ಪೋಪುಂಡು. ನೆಕ್ಕ್ ಪನ್ಪಿನಿ ಮಂಗರವಳ್ಳಿ ಇಜ್ಜಿಂಡ ನೇರಳೆ ಕೊಡಿ ಪಂದ್. ಇರೆಗಾಂಡ ಗೊತ್ತುಂಡೆ ಉಂದು ಏನ ಪಂದ್? ಗೊತ್ತಿತ್ತುಂಡ ಸತ್ಯ ನಿಕುಲು ಕಮೆಂಟ್ ಒಂಜಿ ಮಲ್ಪುಲೆ. ಉಂದು ನಮನ ಇಂಚ ಒಂತೆ ರೇರ್ ತಿಕ್ಕುನಂದೆ ಎನ್ ಎನ್ ಯಾನ್ ಎನ್ನೊನ್ವೆ. ಚ ಯಾನ್ ಉಂದು ಮಸ್ತ್ ದೂರೊಡು ಎಂಕುಲು ಕಂದಿನ ಗಿಡ, ತಮಿಳ್ನಾಡು ಪಸಂಬೈದಿನ ಉಂದು ಗಿಡನ. ಉತ್ತರ ಕರ್ನಾಟಕ ಸೈಡ್ ದಕ್ಲೆಗ್ ಇಪ್ಪು ದಾಯೆಗ್ ಪಂಡ ದಾಯೆಗ್ ಪಂಡ ಯಾನ್ ಕೆಲವು ರೆಸಿಪಿ ತೂತೆ ಅನ್ನ ಪಂಡ ಎಂಕ್ಲೆ ಗೊತ್ತಿತ್ತುಜಿ ಕನ್ನಗ ಅವು ನಮನ ಗಂಟು ಬೇನೆ ಇಪ್ಪುಂಡತ್ತೆ ಗ ಓಲ ಎಲುಕು ಸಂಬಂಧಪಟ್ಟಿನ ಮೂಳೆ ಮುರಿತ ಐಕ್ ಸಂಬಂಧಪಟ್ಟಿನ ಕಾಯಿಲೆಗ್ ಮಸ್ತ್ ಎಡ್ಡೆ ಮರ್ದಿಗೆ ಅವು ಐತ ಚಟ್ನಿ ಮಲ್ತ್ ತಿನ್ನೊಡುಗೆ. ಅವು ನಮ್ಮ ಕಾರ್ ಬೇನೆ ಇಪ್ಪುನ ಅಗುಲು ಕೊರ್ತಿನಿ ಎಂಕಲೆಗ್ ಅವು. ಅಂಚ ಮಸ್ತ್ ಎಡ್ಡೆ ಆಪುಂಡುಗೆ ಅವು. ಯಾನ್ ಅಂಚಾದ್ ಅವೆನ್ ತೂಯೆ ಮಸ್ತ್ ವೀಡಿಯೋ ಪೂರ ತೂಯೆ ಯಾನ್, ಅವು ಏನೇಕ್ ಆಪುಂಡು ಏನ ಅಂಚ ಅಂಚ. ಅವು ಡೈರೆಕ್ಟ್ ಆದ್ ಮಲ್ಪರೆ ಬಲ್ಲಿ, ಒಂಚೂರು ಅವೆನ್ ಎಣ್ಣೆಡ್ ಫ್ರೈ ಮಲ್ತೆ. ನೆಕ್ಸ್ಟ್ ಗಿಡ ಮಲ್ಲಾಡ ಅದ ನಿಕಲೆಗ್ ಯಾನ್ ರೆಸಿಪಿ ಖಂಡಿತ ಶೇರ್ ಮಲ್ಪೆ. ಐತ ತೂಯೆ ಮಸ್ತ್ ಬೆನಿಫಿಟ್ ಉಂಡವು. ಚೆನ್ನಲ ಇಪ್ಪುನ ಕಿನ್ನ ಗಿಡ ಅಂಚತ್ ಪನ್ನೆ ನಿಕ್ಲೆಗ್ ಹೆಚ್ಚಿನಕಲೆಗ್ ಗೊತ್ತಿಪ್ಪಂದು. ಅವು ಮಸ್ತ್ ಪಂಡ ಮಸ್ತ್ ಎಡ್ಡೆಗೆ ಜ ಮೂಳೆ ಮುರಿತ ಆಪುಂಡತೆ, ಪೂರ ಎಲ್ಲು ಬಲೆ ತುಂಡಾಪುಂಡತೆ ಅಕಲೆಗ್. ಯಾನ್ ಇನಿ ಪೂರ ಒಂದು ಗಿಡದಾಯಗ್ ತೋಜಾವ ಅಂದೆನ್ನರ್ ದಾಲ ವಿಷಯ ಇಜ್ಜಿ. ಬೊಕ ದಾದ ಅಲ್ಪುಂಡು ಮಸ್ತ್ ದಿನ ಆಂಡ್ ವೀಡಿಯೋ ಪಾಡ್ದಿಲ್ಲ. ರೆಸಿಪಿ ಏತ್ ಎಂಕ್ ಗೊತ್ತುಂಡ ಆತ್ ಯಾನ್ ಪಾಡೊಂದು ಉಲ್ಲೆ, ನನ್ಲ ಪಾಡುವೆ. ಆಂಡ ರೆಸಿಪಿ ಪಾಂಡ ನಿಕ್ಲೆಗ್ಲ ಬೋರ್ ಆಪುಂಡು, ನಡು ನಡು ಚೂರು ಚೇಂಜಸ್ ಇಪ್ಪಡ್ತೆ. ಅಂಚಾದ್ ಇನಿ ಒಂಜಿ ಇಂಚ ವೀಡಿಯೋ ಮಲ್ಪುಕ ಅಂತ ಸ್ಟಾರ್ಟ್ ಮಲ್ತೀನಿ. ಉಂದು ಗೊತ್ತುಂಡತೆ ನೀರು ಗುಲಾಬಿ ಪನ್ಪ ನಮ್ಮ ತುಳುಟು. ಇತ್ತೆ ಇಜ್ಜಿ ನೆಟ್ಟ್ ಇತ್ತುಂಡು ಕೋಡೆ ಅರಲ್ದಿತ್ತು ಇನಿ ಇಜ್ಜಿ. ಅನ್ ಐತ ಗಿಡ ಉಂದು ಯಾನ್ ಬಾಟಲ್ ಒಟ್ಟೆ ಮಲ್ತುದು ಮಲ್ದಿನ ಗಿಡ. ಇತ್ತೆ ಬರ್ಸ ಬನ್ನಗ ಉಂದೊಂತೆ ಮಸ್ತ್ ನೀರುಡು ದೀಂಡ ಹಾಲಾಪುಂಡು. ನೆಕ್ಸ್ಟ್ ಕೂಡ ಒಂತೆ ದೆಂಬು ಕಾಯಿನಾಗ ಮಸ್ತ್ ಪೂ ಆಪುಂಡು ನೆಟ್ಟ್. ಯಾನ್ ತಂಡದ ಬಾಟಲ್ಡ್ ಮಲ್ದಿನ ಉಂದು. ಅಂಚನೆ ಇಂಚಿಡ್ ತೂಲೆ ಬಿತ್ತ್ ಪಾಡ್ದೆ. ಉಂದು ತುರೆತ ತೈ ಇತ್ತೆ ಮೊಳಕೆ ಬರೊಂದುಂಡು ಆತೆ. ರಡ್ಡ್ ಬಿತ್ತ್ ಪಾಡ್ದೆ, ರಡ್ಡ್ಲ ಬೈತುಂಡು. ನನೊಂದೊಂತೆ ಮಲ್ಲೆ ಆಕಿನ ಕೊನೊದು ಬೇತೆ ಕಡೆಟ್ ನಡ್ಪೆ. ಉಂದೇನೆತ್ತ ತೈ ಗೊತ್ತುಂಡು ಎಂಕ್ ಒಂಜೊಂಜಿ ಸರ್ತಿ ಯಾನ್ ಎಂಕೆ ತೆಲ್ಕೆ ಅರ್ಪಿನಿ. ಉಂದು ಕಿತ್ತಳೆ ಉಂಡು ತೂಲೆ ಐತ ತೈ ಉಂದು. ಐತ ಬಿತ್ತ್ ಪಾಡ್ ಮಲ್ದಿ. ಉಂದು ಎಂಕ್ ಕಮ್ಮೆನೆ ಶೋಕ್ ಆಪಿನ ನೆತ್ತ ಇರೆತ. ಮೂಲೊಂಜಿಂಡು ಮೂಲೊಂಜಿ ಉಂಡು ಮೂಲೊಂಜಿ ನಾಲ್ ಬಿತ್ತ್ ಪಾಡ್ದಿನಿ ಎನ್ನ ಕಂಡನೆ ಪಾಡ್ದಿನಿ ಉಂದು, ಯಾನತ್ತ್ ಮಲ್ದಿನ ಉಂದು. ತುರೆತ ಬಿತ್ತ್ ಯಾನ್ ಪಾಡ್ದಿನಿ, ಉಂದು ಆರ್ ಪಾಡ್ದಿನಿ. ಯಾನ್ ಏಪಲ ಕೇನ್ನು ಇರ್ನ ಗಿಡಟ್ ಮುಸುಂಬಿ ಆಂಡೆ ಕಿತ್ತಳೆ ಆಂಡ ಅಂದ್ ಅದಾರೆ ಗರ್ವ ಬರ್ಪುಂಡು. ಪಂಡ ಉಂದು ಗಿಡ ಆತುಂಡು, ವಾ ಕಾಲೊಗು ಆಪಿನ ಗೊತ್ತುಜ್ಜಿ ತೂಕ. ಬೊಕ್ಕ ಉಂದೆನ್ನ ಜಾದಿದ ಗಿಡ, ಜಾಜಿ ಹೂವಾ ಮಸ್ತ್ ಮುಖ್ಯ ಉಂಡು, ಸುಮಾರು ಮುಖ್ಯ ಉಂಡು. ಇನಿತ ಕೊಯ್ದಾತು ನಾನು ತೋಜಾವೆ ಏತಿತ್ತು ನಂದು. ರಡ್ಡೆ ಗಿಡ ಇಪ್ಪುನು, ಒಂಜೊಂದು ಕುಡೊಂಜೊಂದು. ಅವು ಸಿರಿ ಬೈದುಂಡು ಮಸ್ತ್ ಚಿಗುರ್ದುಂಡು. ಇನಿ ಕೊಯ್ದಿತ್ತಿನ ಜಾದಿ ತೂಲೆ ಈ ಸೈಡ್ ಉಂಡತೆ ಪಿಂಕ್ ಪಿಂಕ್ ಉಂದತ್ತು ಇಂಚಿದ ಉಂದು ಇನಿ ಕೊಯ್ತಿನ ಜಾಜಿ. ಐಕ್ ಉಂದೆ ಜಾಜಿ ಮಸ್ತ್ ಕಮ್ಮೆನೆ ಪಿಜಿನ್ಲ ಬೈದುಂಡು ಐತ ಕಮ್ಮೆನೆಗ್. ಕೊಯ್ದು ಕಂತಿನ್ ನನ ಕಟ್ಟೊಡು. ಬೊಕ್ಕ ಒಂಜಿ ಉಂದು ಪೂ ಉಂದು ಪೂಲ ಅವ್ಲ ಮಿಕ್ಸ್ ಮಲ್ತ್ ಕಟ್ಟುನು. ಬಯ್ಯಡ್ ಬತ್ತಿ ಪಾಡ್ದ್ ಬೊಕ್ಕ ಪೂ ಪಾಡ್ರೆಗ್ ಆಪುಂಡು.
ತುಲೆ ಪೀರೆದ ಬಳ್ಳಿ ತಲೆಕ ಮಸ್ತ್ ಗಿಡ ಪೋತಿನೆಟ್ ಒಂಜಿ ಮೂಲುಂಡು ಪೀರೆ, ಒಂಜಿ ಮೂಲುಂಡು. ಕುಕ್ಕುದ ಮರಟ್ ಪೀರೆ ಆತಿನ ತುಲೆ. ಮರ ಕುಕ್ಕುದ ಆತಿನ ಪೀರೆ. ಅಂಚ ಮೂಲು ಒಂಜಿ ತೊಟ್ಟೆದುಲಯಿ ಪೀರೆ ಉಂಡು ತುಲೆ. ಅವು ಮೊರಾಣಿ ನವಿಲು ನೆತ್ತ ಪೂ ಪೂರ ತಿಂಡ್ರೆ ಬರೊಂದಿತ್ತುಂಡು. ಅದಕ್ಕೆ ನೆಕ್ಕ್ ತೊಟ್ಟೆ ಕಟ್ಟುದಿನಿ. ಗೆಪ್ಪೊಡು ಮಾತ್ರ. ಅವೇ ಎಂಕಲ್ಗೆ ಒವು ವಸ್ತು ಮಲ್ತುಂಡಲ ಮಸ್ತ್ ಬಂಗ ಉಂದೆತ. ತೊಟ್ಟೆಡ್ ಇತ್ತುಂಡ ಬೊಕ ಬೇಯ್ತುದ್ಲ ಪೋಪುಂಡು ಅಡೆಗೆ. ಪೀರೆದ ತೊಟ್ಟೆ ಗೆತ್ತೇನು ಅಯಿ ಉಲ ಎನ್ನುಂಡಂದು ಮೊಕುಲು ಏಪಲ ಪನ್ಪೆರ್ ದಾಲ ಆತುಜಿ ಈ ಸರ್ತಿ ದಾಲ ಆತುಜಿ. ಐಕ್ ಒಂಜಿ ಮರ್ಯಾದೆಗೋಸ್ಕರ ಒಂಜಿ ಪೀರೆ ಆತುಂಡು, ತರಕಾರಿ ಆತುಜಿ ಪನ್ಪಿನೆಕ್. ಅಂಚ ಇನಿತ ವಿಡಿಯೋ ಈತೆ. ನನ Surrounding ಮಸ್ತ್ ಉಂಡು ತೋಜಾರೆ, ಅವು ನೆಕ್ಸ್ಟ್ ವಿಡಿಯೋ ತೋಜ. ಒಂಜೇ ದಿನ ತೋಜನ ಮಸ್ತ್ ವಿಡಿಯೋಲ ಮಲ್ಲೆ ಆಪುಂಡು, ನಿಕ್ಲೆಗ್ಲ ಬೋರ್ ಆಪುಂಡತೆ. ಅಂಚ ಇನಿತ ವಿಡಿಯೋ ನೀಡೆಗೆ ಎಂಡ್ ಮಲ್ತೊಂದುಲ್ಲೆ. ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪುಲೆ, ಆಯ್ನತ್ ವಿಡಿಯೋನ ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರಂಡ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪುಲೆ ಪಂದ್ ಇಂತ ವಿಡಿಯೋ ನೀಡೆಗೆ ಎಂಡ್ ಮಲ್ಪುಗ. Okay, bye.